ಎರಡು ತಿಂಗಳ ಹಿಂದೆ ಬೆಳಗಾವಿ ಕಾಂಗ್ರೆಸ್ ಸಮಾವೇಶದಲ್ಲಿ ಸಿಎಂ ಸಿಟ್ಟಾಗಿ ಪೊಲೀಸ್ ಅಧಿಕಾರಿ ಮೇಲೆ ಕೈ ಎತ್ತಿದ್ರು. ಅವತ್ತು ಮನನೊಂದಿದ್ದಂತಹ ಪೊಲೀಸ್ ಅಧಿಕಾರಿ ನಾರಾಯಣ ಬರಮನಿ ರಾಜೀನಾಮೆಯನ್ನ ಕೊಡೋದಕ್ಕೆ ಮುಂದಾಗಿದ್ರು. ಆದರೆ ಇವತ್ತು ಮುಖ್ಯಮಂತ್ರಿಯವರು ಅವ್ರ ಜೊತೆಗೆ ಮಾತನಾಡಿ ಸಾಂತ್ವನ ಹೇಳಿ ಸಮಾಧಾನ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ.
ಅದು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಲವು ಜನಪರ ಯೋಜನೆಗಳ ಅಭಿವೃದ್ಧಿ ಕಾರ್ಯಕ್ರಮವನ್ನ ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು ಕಾಂಗ್ರೆಸ್ ಸಮಾವೇಶಕ್ಕೆ ಅಂತ ಬೆಳಗಾವಿಗೆ ಬಂದಿದ್ರು. ಅದೇ ದಿನ ಬಿಜೆಪಿ ಅವರು ಬೆಲೆ ಏರಿಕೆ ವಿರೋಧಿಸಿ ಕಾಂಗ್ರೆಸ್ ಸಮಾವೇಶಕ್ಕೆ ಮುತ್ತಿಗೆ ಹಾಕಲು ಬಂದಿದ್ರು. ಮುಖ್ಯಮಂತ್ರಿಗಳು ಭಾಷಣ ಶುರು ಮಾಡ್ತಿದ್ದಂತೆ ಬಿಜೆಪಿಯವರು ಅಡ್ಡಿಪಡಿಸಿದಾಗ ಸಿಎಂ ಗರಂ ಆಗಿದ್ರು. ಭದ್ರತಾ ವ್ಯವಸ್ಥೆ ನೋಡಿ ಸಿಟ್ಟಾದ ಸಿಎಂ, ಏ ಯಾರ್ರೀ ಎಸ್ಪಿ ಅದು, ಬಾ ಇಲ್ಲಿ ಅಂತ ಗದರಿದ್ರು. ಬೆಳಗಾವಿ ಎಸ್ಪಿ ಬದಲು ವೇದಿಕೆ ಪಕ್ಕದಲ್ಲಿ ನಿಂತಿದ್ದ ಧಾರವಾಡ ಹೆಚ್ಚುವರಿ ಎಸ್ಪಿ ನಾರಾಯಣ ಭರಮನಿ ಬಂದಾಗ ಕೋಪದಲ್ಲಿ ಸಿಎಂ ಕೈ ಎತ್ತಿದ್ರು. ಆದ್ರೆ ಹಲ್ಲೆ ಮಾಡಿರ್ಲಿಲ್ಲ. ಘಟನೆ ನಡೆದು ಎರಡು ತಿಂಗಳಾಯ್ತು. ಆವತ್ತಿನಿಂದಲೂ ಬೇಸರದಲ್ಲಿದ್ದ ಭರಮನಿ ಸ್ವಯಂ ನಿವೃತ್ತಿ ಕೋರಿ ಗೃಹ ಇಲಾಖೆಗೆ ಪತ್ರ ಬರೆದಿದ್ರು. ಜನ ಅಧಿಕಾರಿಗಳ ಎದುರು ಸಿಎಂ ಕೈಯೆತ್ತಿದ್ದು ಅವಮಾನ ಆಯಿತು. ನಾನು ಮಾಡದಿರೋ ತಪ್ಪಿಗೆ ನನಗೆ ವೇದಿಕೆ ಮೇಲೆ ಅವಮಾನಿಸಿದ್ರು. ಏನೂ ಹೇಳದೆ ಗದರಿ ಹೊಡೆಯಲು ಬಂದಾಗ ನಾನು ತಪ್ಪಿಸಿಕೊಂಡೆ. ಸಿಎಂ ಏಟಿನಿಂದ ತಪ್ಪಿಸಿಕೊಂಡ್ರೂ ಅವಮಾನದಿಂದ ತಪ್ಪಿಸಿಕೊಳ್ಳಲು ಆಗಿಲ್ಲ. ಸಿಎಂ ತಮ್ಮ ಘನತೆಗೆ ತಕ್ಕಂತೆ ನಡೆದುಕೊಳ್ಳದೆ ಕೀಳು ಮಟ್ಟದಿಂದ ವರ್ತಿಸಿದ್ದಾರೆ. ಯಾರೊಬ್ಬರೂ ನನಗೆ ಸಾಂತ್ವನ ಹೇಳಿಲ್ಲ. ಇಲಾಖೆಯಲ್ಲೂ ನನ್ನ ಪರ ನಿಲ್ಲಲಿಲ್ಲ. ನೈತಿಕ ಬೆಂಬಲ ಸಹಕಾರ ಸಿಗದೆ ಮಾನಸಿಕವಾಗಿ ಕುಗ್ಗಿದ್ದೇನೆ. ಮೈ ಮೇಲೆ ಯೂನಿಫಾರ್ಮ್ ಹಾಕುವಾಗಲೆಲ್ಲ ಆ ಘಟನೆ ಕಾಡುತ್ತೆ. ನನಗೆ ನ್ಯಾಯ ಪಡೆಯಲು ಆಗಿಲ್ಲ, ಬೇರೆಯವರಿಗೆ ನ್ಯಾಯ ಕೊಡಿಸಲು ಸಾಧ್ಯವೇ? ಮನೆಯಲ್ಲೂ ಹೆಂಡತಿ ಮಕ್ಕಳಿಗೆ ಉತ್ತರ ಕೊಡಲಾಗದ ಸ್ಥಿತಿಯಲ್ಲಿದ್ದೀನಿ. ಕಚೇರಿಗೆ ಬಂದಾಗಲೆಲ್ಲ ಸಹೋದ್ಯೋಗಿಗಳ ಪ್ರಶ್ನೆಗೆ ಉತ್ತರ ಕೊಡಲು ಆಗ್ತಿಲ್ಲ. ಹೀಗಾಗಿ ಮಾನಸಿಕವಾಗಿ ನೊಂದಿದ್ದು ಸ್ವಯಂ ನಿವೃತ್ತಿ ಬಯಸುತ್ತಿದ್ದೇನೆ. ಹೀಗೆ ಸುದೀರ್ಘ ಪತ್ರ ಬರೆದು ನಾರಾಯಣ ಭರಮನಿ ಸ್ವಯಂ ನಿವೃತ್ತಿ ಕೇಳಿದ್ರು. ಪೊಲೀಸ್ ಹಿರಿಯ ಅಧಿಕಾರಿಗಳು ಮನವೊಲಿಸಿದ್ರೂ ಆಗಿರ್ಲಿಲ್ಲ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನವೊಲಿಸಿದ್ರೂ ಒಪ್ಪಿರ್ಲಿಲ್ಲ. ಆದ್ರೆ ಇವತ್ತು ಮುಖ್ಯಮಂತ್ರಿಗಳೇ ಭರಮನಿಯವರಿಗೆ ಫೋನ್ ಮಾಡಿ ಮನವೊಲಿಸಿದ್ದಾರೆ.
ಏನಪ್ಪಾ ಬರಮನಿ, ಹೇಗಿದ್ಯಪ್ಪ? ಸ್ವಯಂ ನಿವೃತ್ತಿ ನಿರ್ಧಾರ ಮಾಡಿದ್ಯಂತೆ. ನಾನೇ ಹೇಳ್ತಿದ್ದೀನಿ, ವಾಪಸ್ ತಗೊಳ್ಳಿ. ಉದ್ದೇಶಪೂರ್ವಕವಾಗಿ ಆ ಥರ ಮಾಡಿಲ್ಲ. ನಿಮಗೆ ಅಗೌರವ ತೋರಿಸೋಕ್ ಮಾಡಿದ್ದಲ್ಲ. ಬಿಜೆಪಿಯವರು ಅಡ್ಡಿ ಮಾಡಿದ್ದಕ್ಕೆ ಕೋಪ ಬಂತಷ್ಟೆ. ನಿಂಗೆ ನೋವಾಗಿದ್ರೆ ನಾನೇ ಕ್ಷಮೆ ಕೇಳ್ತೀನಯ್ಯ. ನಿಮ್ಮ ಬಗ್ಗೆ ಇಲಾಖೆಯಲ್ಲಿ ಎಲ್ರಿಗೂ ಗೌರವ ಇದೆ. ರಾಜೀನಾಮೆ ವಾಪಸ್ ತಗೊಂಡು ಕೆಲಸ ಮಾಡಿ.
ಹೀಗೆ ಮುಖ್ಯಮಂತ್ರಿಗಳೇ ಫೋನ್ ಮಾಡಿ ಭರಮನಿಯವರನ್ನ ಸಮಾಧಾನ ಪಡಿಸಿದ್ರು. ಮುಖ್ಯಮಂತ್ರಿಗಳೇ ಖುದ್ದು ಫೋನ್ ಮಾಡಿದ ಮೇಲೆ ಭರಮನಿ ಮನಸ್ಸು ಬದಲಿಸಿದ್ರು. ಇವತ್ತು ಕೆಲಸಕ್ಕೆ ಹಾಜರಾದ್ರು.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ.
ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಹೆಚ್ಚುವರಿ ಎಸ್ಪಿ ಭರಮನಿ ಅವರು ಕರ್ತವ್ಯಕ್ಕೆ ಹಾಜರಾಗೋ ಮೊದಲು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಅನೇಕರು ಮುಖ್ಯಮಂತ್ರಿಗಳ ಮೇಲೆ ಕೆಂಡ ಕಾರ್ತಿದ್ರು. ಆದರೆ ಖುದ್ದು ಮುಖ್ಯಮಂತ್ರಿಗಳೇ ಧಾರವಾಡ ಹೆಚ್ಚುವರಿ ಪೊಲೀಸ್ ಆಯುಕ್ತರನ್ನ ಸಮಾಧಾನ ಪಡಿಸಿ ವಿವಾದಕ್ಕೆ ತೆರೆ ಎಳೆದಿದ್ದಾರೆ. Bureau report, news eighteen.